Driver Raju.
Sir, welcome to HallikarAdda ಚಾನಲ್ಗೆ. ಈ ಒಂದು ನಮ್ಮ ಹಳ್ಳಿಕಾರ್ ಅಡ್ಡ ಚಾನಲ್ನ ಉದ್ದೇಶ ಹಳ್ಳಿಕಾರನ್ನ ಬೆಳೆಸಿ ಮತ್ತು ಹಳ್ಳಿಕಾರನ್ನ ಉಳಿಸಿ ಏನು ಧ್ಯೇಯ ಇದೆಯೋ ಅದನ್ನು ಗುರಿಯಾಗಿಟ್ಕೊಂಡಿದ್ದೀವಿ. ಮತ್ತು ಕರ್ನಾಟಕದಲ್ಲಿ ಎಲ್ಲ ರೇಸ್ಗಳಲ್ಲೂ ಭಾಗವಹಿಸ್ತಾ ಇದೀವಿ ಮತ್ತು ಪ್ರಖ್ಯಾತ ಎತ್ತುಗಳನ್ನ ನಾವು ಇಂಟ್ರೂ ಮಾಡೋದು ನಮ್ಮ ಉದ್ದೇಶ ಆಗಿದೆ ಸರ್. ಈಗ ನೀವು ಆಂಧ್ರ ಪ್ರದೇಶದಿಂದ ಕರ್ನಾಟಕಕ್ಕೆ ರೇಸಲ್ಲಿ ಭಾಗವಹಿಸಿದ್ದೀರಾ, ಆ ಒಂದು ಅನುಭವ ಹೇಗಿದೆ ಸರ್?
ಅನುಭವ ತುಂಬ ಖುಷಿ ಇದೆ ಸರ್. ಇಲ್ಲಿ ಆಂಧ್ರದಿಂದ ಬಂದು ಇಲ್ಲಿ ನಮ್ಮ ಎತ್ತು ಇವತ್ತು 2 ರೌಂಡ್ ಪಾಸ್ ಆಗಿದೆ, ತುಂಬ ಹೆಮ್ಮೆ ಇದೆ. ಇವತ್ತು ಪ್ರೈಸ್ ಆದರೆ ಇನ್ನೂ ಖುಷಿ ಆಗ್ತೀವಿ. ಅಲ್ಲಿಂದ ಅಷ್ಟು ದೂರದಿಂದ 250 ಕಿಲೋಮೀಟ್ರಿಂದ ಬಂದಿದ್ದೀವಿ. ಅಲ್ಲಿಂದ ಬಂದಿದ್ದಕ್ಕೆ ಯಾವ್ದಾದ್ರು ಒಂದು 4ರ ಒಂದು ಪ್ರೈಸ್ ಆದರೆ ಬಂದಿದ್ದಕ್ಕೂ ಒಂದು ಇದು ಖುಷಿ ಸಿಗುತ್ತೆ.
ಸರ್, ನಿಮ್ಮ ರಾಸಿನ ಹೆಸರೇನು ಸರ್?
ಕಾಜಲ್ ಅಂತ.
ಕಾಜಲ್ ಅಂತೇಳಿ. ಸರ್, ನೀವೊಂದು ಈ ಒಂದು ರೇಸ್ ಅಖಾಡದಲ್ಲಿ ಎಷ್ಟು ವರ್ಷಗಳಿಂದ ಭಾಗವಹಿಸ್ತಾ ಇದ್ದೀರಾ ಸರ್?
ನಾವು ಒಂದು 15 ವರ್ಷದಿಂದ ಭಾಗವಹಿಸ್ತಿದ್ದೀವಿ.
15 ವರ್ಷದಿಂದ ಭಾಗವಹಿಸ್ತೀರಿ. ಹೇಗಿದೆ ಸರ್ 15 ವರ್ಷದ ಅನುಭವ ಹೇಗಾಗಿದೆ ಸರ್?
ಅನುಭವ ಅಂದರೆ ಎಲ್ಲ ಸೋಲು ಗೆಲುವು ಪ್ರತಿಯೊಂದು ಇದೆ. ಸೋಲು ಬಂದಾಗ ಗೆಲುವಿನ ಥರನೇ ಸೋಲು ಬಂದರೂ ಒಂದೇ ಥರ ಇರ್ತೀವಿ, ಗೆಲುವು ಬಂದರೂ ಒಂದೇ. ಗೆದ್ದಿವಿ ಅಂತ ಮೆರೆಯಲ್ಲ, ಸೋತೀವಿ ಅಂತ ಕುಗ್ಗಿಲ್ಲ ಯಾವತ್ತೂ. ಸೋತ್ರುವೆ ಯಾವತ್ತು ಎಷ್ಟೇ ಸೋತ್ರುವೆ ಈ ರೇಸ್ ಬಿಡಲ್ಲ ಯಾವುದೇ ಕಾರಣಕ್ಕೂ.
ಸರ್, ಕಾಜಲು ಪ್ರಾರಂಭದಲ್ಲಿ ಎಷ್ಟು ಹಣವನ್ನು ಕೊಟ್ಟು ತಂದಿದ್ರಿ ಸರ್?
ಇದು 2.5 ಲಕ್ಷ.
2.5 ಲಕ್ಷ. ಎಲ್ಲಿಂದ ತಂದಿದ್ದು ಸರ್?
ಕಡೂರಿಂದ.
ಕಡೂರಿಂದ ತಗೊಂಡೋಗಿದ್ದು.
ಹಾಲಿನ ಮಂಜಣ್ಣ ಅವ್ರ ಹತ್ರ ತಗೊಂಡಿದ್ದು.
ಅಂದರೆ ಸರ್, ಈಗ ಇಲ್ಲಿನ ವಾತಾವರಣಕ್ಕೂ ಮತ್ತು ಆಂಧ್ರದ ವಾತಾವರಣಕ್ಕೂ ವ್ಯತ್ಯಾಸವನ್ನು ಕಾಣ್ತೀವಿ ನಾವು. ಇಲ್ಲಿಂದ ನೀವು ಅದನ್ನು ತಗೊಂಡು ಆಂಧ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಅದು ಯಾವ ರೀತಿ ವರ್ತಿಸ್ತಿತ್ತು ಸರ್ ಮನೆಯಲ್ಲಿ?
ತುಂಬ ರ್ಯಾಶ್ ಸರ್, ತುಂಬ ರ್ಯಾಶು, ತುಂಬ ಗಲಾಟೆ. ಫಸ್ಟ್ ರೇಸಲ್ಲೇ ತುಂಬ ಅನಾಹುತ ಮಾಡಿತ್ತು. ಅಲ್ಲಿಂದ ಏನಾನ ಮಾಡಿ ಇವಾಗ ಒಂದು ಸ್ವಲ್ಪ ಒಗ್ಗನಿತೆ, ಇವಾಗ ಒಂದ್ಕಂದು ಇವಾಗ ಒಂದು ಸ್ವಲ್ಪ 100ಕ್ಕೆ ಒಂದು 90% ಸಮಾಧಾನ. ಮತ್ತು ಎಷ್ಟೋ ರೇಸ್ಗಳಲ್ಲಿ ಇದನ್ನು ಗಾಡಿ ಕಟ್ಟಿಲ್ ಇದು ಇತಿಹಾಸನೇ ಜಾಸ್ತಿ. ಇಲ್ಲಿ ಕರ್ನಾಟಕದಲ್ಲಿ ಎಷ್ಟೋ ರೇಸಲ್ಲಿ ಗಾಡಿ ಕಟ್ಟೋಕ್ಕಾಗ್ದಲೇ ವಾಪಸ್ ಮನೆಗೆ ಹೋಗಿರೋದು ಉಂಟು. ಆವಾಗ ಈಗ ಹೋಲಿಸ್ಕೊಂಡ್ರೆ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಸರ್.
ಸರ್, ಈಗ ನಾವು ರಾತ್ರಿ ಕೆಲವೊಂದು ರೇಸ್ಗಳಲ್ಲಿ ನೋಡಿದ್ವು, ಕಂಟ್ರೋಲ್ಗೆ ಸಿಗ್ದಂಗೆ ಹೋಗ್ತಾ ಇತ್ತು.
ಹಾಂ,
ಇದು ಕಂಟ್ರೋಲ್ ಲೆಸ್ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ.
ಹೌದು ಸರ್, ಕಂಟ್ರೋಲ್ ಎಸ್ ಕಾಜಲ್ ಅಂತ ಡ್ರೈವರ್ಗಳೆಲ್ಲ ಇದನ್ನು ಹೊಡೆಯೋಕ್ಕೆ ಎದುರಿದ್ದಾರೆ. ಎಷ್ಟೋ ಜನ ಡ್ರೈವರ್ ಯಾರು ಹತ್ತುತ್ತಿರಲಿಲ್ಲ. ಕಾಜಲ್ ಅಂದರೆ ಏ ಕಂಟ್ರೋಲ್ ಎಸ್ಸು ನಾವು ಹೊಡೆಯಲ್ಲ ಅನ್ನೋರು. ಅವಾಗಿಗೆ ಹೋಲಿಸ್ಕೊಂಡ್ರೆ ಇವಾಗ ನಿಲ್ಲುತ್ತೆ ಸರ್. ಅದೇ ರೈಟಿಗೆ ಕಟ್ಟಿದ್ರೆ ನಿಲ್ಲಲ್ಲ, ಲೆಫ್ಟ್ ಗೋಲಿ ಎಡಗೋಲಿಗೆ ಕಟ್ಟಿದ್ರೆ ಸ್ವಲ್ಪ ಪರವಾಗಿಲ್ಲ ನಿಲ್ಲುತ್ತೆ
ಯಾರ್ಯಾರು ಮೇನ್ ರೈಡರ್ಗಳು ಯಾರಿದ್ದಾರೆ ಸರ್ ಇವಾಗ?
ಸರ್. ಅವರು ಇವರು ಅಂತೇಳಿ ಎಲ್ಲರೂ ತುಂಬ ಜನ ಹೊಡ್ಕೊಡ್ತಾರೆ ಸರ್. ಒಬ್ರ ಹೆಸರು ಹೇಳಿರೋ ಒಬ್ರಿಗೆ ಬೇಜಾರಾಗುತ್ತೆ.
ಹಾಂ ಸರ್.
ತುಂಬ ಜನ ಎಲ್ಲರೂ ಹೊಡ್ಕೊಡ್ತಾರೆ. ಯಾರು ಬಂದು ಕರೆದ್ರು ಯಾರೂ ಇಲ್ಲ ಅಂದಿಲ್ಲ, ಎಲ್ಲರೂ ಖುಷಿಯಿಂದ ಬಂದು ಚೆನ್ನಾಗಿ ಹೊಡ್ಕೊಡ್ತಾರೆ.
ಹ್ಞೂ
ಅದ್ರ ಬಗ್ಗೆ ಆಂಧ್ರದಲ್ಲಿ ಒಂದು 3 ಪ್ರೈಸ್ ಮಾಡಿದೆ ಸರ್, 2 ಫಸ್ಟು 1 ಸೆಕೆಂಡ್.
ಸರ್, ಆಂಧ್ರದಲ್ಲಿ ಎಷ್ಟು ಪ್ರೈಸ್ಗಳನ್ನ ಮಾಡಿದೆ ಸರ್? 3 ಪ್ರೈಸ್ ಮಾಡಿದೆ. ಯಾವುದು ಸರ್ ತುಂಬ ಫೇವ್ರಿಟ್ ರೇಸ್ ಯಾವುದಾಗಿತ್ತು ಸರ್ ನಿಮಗೆ ಆಂಧ್ರದಲ್ಲಿ?
ಆಂಧ್ರದಲ್ಲಿ
ಸರ್, ನಮಗೆ ಆಂಧ್ರದಲ್ಲಿ ಒಂದು ಪಾಯಿಂಟ್ ಗಾಡಿ ರೇಸ್ ಐತಿ ಸರ್, 75,000 ಪಾಯಿಂಟ್ ಗಾಡಿ ರೇಸು. ಅವತ್ತು 300 ಮೀಟ್ರ್ ಐತೆ ರೇಸಲ್ಲಿ. ಅವತ್ತು ಫಸ್ಟು ಇದು ಇನ್ನೂ ಅವತ್ತು ಕಟ್ಟಿಲ್ಲ ಇನ್ನು. ಅವತ್ತಿಗೆ 28 ಸೆಕೆಂಡು ಅದು ಫಸ್ಟು. ಇವತ್ತು ಇದನ್ನು ಸಿದ್ದರಾಮ ಹಾಕಿದ್ದಾವೆ ರೇಸ್ಗೆ. ಅವತ್ತಿಗೆ 21 ಸೆಕೆಂಡ್ ಫಸ್ಟ್ ಹೊಡೆದಿದ್ದೆ ಅಣ್ಣ. ಅದು ತುಂಬ ಇವತ್ತವರೆಗೂ ಯಾವುದು ಆ ರಿಕಾರ್ಡ್ ಬ್ರೇಕ್ ಮಾಡಿಲ್ಲ.
ಫಸ್ಟ್ ಹೊಡೆದು ಲೈಟ್ ಕಂಬ ಮುರಿದು ತುಂಬ ಅನಾಹುತ ಮಾಡಿದ್ವು ಅವತ್ತು. ಫಸ್ಟ್ನೇ ಕಣದಲ್ಲಿ ಇಲ್ಲಿಂದ ಕರ್ನಾಟಕದಿಂದ ಆಂಧ್ರಕ್ಕೆ ಹೋದ ಫಸ್ಟ್ನೇ ಕಣದಲ್ಲೇ ಲೈಟ್ 2 ಲೈಟ್ ಕಂಬ 3 ಪೀಸ್ ಆಗಿ ಹೋಗಿತ್ತು. ಲೈಟ್ ಕಂಬ ಮುರಿದು ಫುಲ್ಲು ಗಾಬರಿ. ಅದು ಇವಾಗ ಇಷ್ಟು ಸಮಾಧಾನ ನಿಂತಿತ್ತೆ ಅಂದರೆ ಇವತ್ತು ಗ್ರೇಟ್ ಅಂತ.
ಸರ್, ಈ ಆಂಧ್ರ ಪ್ರದೇಶದಲ್ಲಿ ನಡೆಯುವಂಥ ರೇಸು ಮತ್ತು ಕರ್ನಾಟಕದಲ್ಲಿ ನಡೆಯೋ ರೇಸ್ಗಳಿಗೂ ತುಂಬ ವ್ಯತ್ಯಾಸಗಳನ್ನ ನಾವು ಕಾಣ್ಬೋದು.
ಹೌದು ಸರ್,
ಆ ಒಂದು ಈ ಕರ್ನಾಟಕದಲ್ಲಿ ನಡೆಯುವಂಥ ರೇಸ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಕರ್ನಾಟಕದಲ್ಲಿ ರೇಸು ಚೆನ್ನಾಗಿ ಮಾಡ್ತಾರೆ, ಆಂಧ್ರದಲ್ಲೂ ಚೆನ್ನಾಗಿ ಮಾಡ್ತೀವಿ ರೇಸ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಆದರೆ ಡ್ರೈವರ್ಗಳಿಗೆ ಗಾಡಿ ಬೋಳ ಇರುತ್ತೆ, ಡ್ರೈವರ್ಗಳಿಗೆ ಸ್ವಲ್ಪ ಸೇಫ್ಟಿ ಕಮ್ಮಿ, ಗಾಡಿಗೆ ಕುತ್ಕೊಂಡು ಹೊಡೆಯೋಕ್ಕೆ ಕಂಫರ್ಟಬಲ್ ಇರಲ್ಲ. ಆಮೇಲೆ ನಮ್ಮ ಕಡೆ ಎಲ್ಲ ಅಲ್ಲಿ ರೋಟ್ರಿ ಹೊಡಿತಾರೆ ಆಂಧ್ರದಲ್ಲಿ, ಆಮೇಲೆ ಸ್ವಲ್ಪ ಟಳ್ಳು ಪಿಚ್ಚು. ಕರ್ನಾಟಕಕ್ಕೂ ಅಲ್ಲಿಗೂ ಭಾಳ ವ್ಯತ್ಯಾಸ ಐತಿ. ಇಲ್ಲಿ ಓಡಿರೋ ಎತ್ತು ಆಂಧ್ರದಲ್ಲಿ ಓಡೋಕ್ಕಾಗಲ್ಲ, ಆಂಧ್ರದಾಗ ಓಡಿರೋ ರೂಢಿ ಇರೋ ಎತ್ತು ಇಲ್ಲಿ ಓಡೋಕ್ಕಾಗಲ್ಲ. ಅದೆಲ್ಲ ಸಾಮಾನ್ಯ, ಅದು ಇದ್ದದ್ದೇ.
ಸರ್, ಈಗ ಕಾಜಲ್ ಎಷ್ಟು ಹಲ್ಲುಗಳು ಸರ್ ಹೊಂದಿದೆ ಸರ್?
ಇವಾಗ ಕಡೆ ಬಿದ್ದೊಂದು 2 ವರ್ಷ ಆಗಿದೆ ಸರ್.
ಕಡೆ ಬಿದ್ದು 2 ವರ್ಷ ಆಗಿದೆ ಸರ್. ತುಂಬ ಫೇವ್ರೇಟ್ ಆಗಿ ತಿನ್ನುವಂಥ ಫುಡ್ ಯಾವುದು ಸರ್ ಕಾಜಲ್?
ಕಾಜಲ್ ಎಲ್ಲದೂ ತಿನ್ನುತ್ತೆ ಸರ್, ಅದು ಇದು ಅಂತೆಲ್ಲ ಎಲ್ಲದೂ ತಿನ್ನುತ್ತೆ ಸರ್.
ಎಲ್ಲ ತಿನ್ನುತ್ತೆ ಸರ್. ಅದು ರವೆ ಬೂಸ ಕೊಡ್ತೀವಿ, ಹುಲ್ಲಿ ಎಲ್ಲ ಕೊಡ್ತೀವಿ, ಎಲ್ಲ ಚೆನ್ನಾಗಿ ತಿನ್ನುತ್ತೆ ಸರ್.
ರವೆ ಬೂಸ, ಉಳ್ಳಿ ಎಲ್ಲ ಕೊಡ್ತೀವಿ, ಎಲ್ಲದೂ ಚೆನ್ನಾಗಿ ತಿನ್ನುತ್ತೆ. ಹೊಸ ಜಾಗಕ್ಕೆ ಬಂದಾಗ ಸ್ವಲ್ಪ ಮೇಯೆಲ್ಲ ತಿಂಡಿ ತಿನ್ನಲ್ಲ, ಸ್ವಲ್ಪ ಗಾಬರಿ ಜಾಸ್ತಿ.
ಸರ್, ಹೊಸಬ್ರು ಯಾರಾದರೂ ಕಾಜಲ್ ಹತ್ರ ಹೋಗಿ ಬಂದು ನಿಂತ್ಕೊಂಡ್ರೆ ಅದು ಏನು ಮಾಡುತ್ತೆ ಸರ್?
ಹಾಂ, ಫುಲ್ ಗಾಬರಿ ಸರ್, ಫುಲ್ ರ್ಯಾಶು
ಸರ್ ಫುಲ್ ಗಾಬರಿ ಮಾಡ್ತಾರೆ ಸರ್. ರೇಸಲ್ಲಿ ಪಿಚ್ಚಲ್ಲಿ ಬಂದಮೇಲೆ ಯಾರ ಹತ್ರ ಸೇರ್ಸಲ್ಲ, ಗಾಬರಿ ಮಾಡುತ್ತೆ. ಗಾಡಿ ಕಟ್ಟಾಗ ಸ್ವಲ್ಪ ಕಂಟ್ರೋಲ್ ಇರುತ್ತೆ, ಹಾಗೆ ಎಂಡಿಂಗಲ್ಲಿ ಆದಮೇಲೆ ಕಂಟ್ರೋಲ್ ಸಿಗಲ್ಲ ಸ್ವಲ್ಪ ಅಷ್ಟೇ.
ಸರ್, ಈಗ ಗಾಡಿಯನ್ನು ಹೂಡಬೇಕಾದ್ರೆ ಮಿನಿಮಮ್ ಕಾಜಲ್ನ ಹಿಡಿದು ನಿಲ್ಲಿಸ್ಬೇಕು ಅಂದ್ರೆ ಎಷ್ಟು ಜನ ಬೇಕಾಗುತ್ತೆ
ಸರ್. ಮೊದಲೆಲ್ಲ ಗಂಟೆಗಟ್ಟಲೆಲ್ಲ ಎಷ್ಟೋ ರೇಸ್ಗಳಲ್ಲಿ ತಪ್ಪಿಸ್ಕೊಂಡು ಹೋಗಿರೋದೇ ಜಾಸ್ತಿ ಇಲ್ಲಿ ಕರ್ನಾಟಕದಲ್ಲಿ ಇದ್ದಾಗಿದ್ದು. ಇಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ಓಡ್ತಾ ಇರ್ತಿದ್ದು, ಆಮೇಲೆ ಆಂಧ್ರಕ್ಕೆ ಹೋಗಿದ್ದು. ಅವಾಗ ಈಗ ಹೋಲಿಸ್ಕೊಂಡ್ರೆ ಇವಾಗೇನು ಅಷ್ಟು ಗಲಾಟೆ ಮಾಡಲ್ಲ ಸರ್. ಸುಮ್ಮನೆ ಕಟ್ಟಿದ್ರೆ ಗಲಾಟೆ ಮಾಡ್ದಂಗೆ ಅದನ್ನ ಸಮಾಧಾನ ಮಾಡ್ಕೊಂಡು ಮಾತಾಡಿಸ್ಕೊಂಡು ಕಟ್ಟಿದ್ರೆ ಏನೂ ಮಾಡಲ್ಲ. ಹೊಡೆದು ಏನಾರ ಇದು ಮಾಡಿ ರ್ಯಾಶ್ ಮಾಡಿದರೆ ಗಾಡಿ ಕಟ್ಸ್ಕೊಳಲ್ಲ. ಒಂದು ಸತಿ ಮುಂದೆ ಮಗ್ಳಳ್ಳಿ ಎತ್ತು ಗಲಾಟೆ ಮಾಡ್ದಂಗೆ ನಿಂತ್ಕೊಂಡ್ರೆ ಏನೂ ಮಾಡಲ್ಲ. ಸುಮ್ಮನೆ ನಿನ್ ಗಂಟೆ ನಿಲ್ಸ್ಕ, ಸುಮ್ಮನೆ ನಿಂತ್ಕೊಳ್ಳುತ್ತೆ. ಮಗ್ಳಳ್ಳಿ ಎತ್ತು ಗಲಾಟೆ ಮಾಡಿ ಎಳ್ಕೊಂಬಂದ್ರೆ ನಿಲ್ಸೋಕ್ಕಾಗಲ್ಲ, ಎತ್ಕೊಂಡು ಹೋಗುತ್ತೆ, ಕಂಟ್ರೋಲ್ ಎಸ್ ಅವಾಗ.
ಸರ್? ಕಾಜಲ್ನ ಒಂದು ಡೈಲಿ ಟ್ರೈನ್ ಅಪ್ ಏನಾರು ಇರುತ್ತಾ
ಸರ್ ಏನು ಟ್ರೈನ್ ಅಪ್ ಇಲ್ಲ ಸರ್. ಇವತ್ತು ಹೋಗಿ ದನನ ಕೈಲಿ ಕಟ್ಟರೆ ಮತ್ತೆ ರೇಸಿಗೆ ಬರೋದೇ ಬಿಚ್ಚೋದು. ತುಂಬ ರ್ಯಾಶು, ಯಾರು ಹಿಡ್ಕೊಳಕ್ಕಾಗಲ್ಲ. ವಾಕು ಗೀಕು ಏನು ಹೊಡೆಯಲ್ಲ. ಇವಾಗ ಹೋಗಿ ಮನೆಗೆ ಬಿಗಿದ್ರೆ ಮತ್ತೆ ರೇಸಿಗೆ ಬರೋದು ಹೊರಕದು, ಅಲ್ಲಿವರೆಗೂ ಮನೇಲೇ ಇರುತ್ತೆ.
ಸರ್? ಈಗ ರೇಸ್ನ ಹೊರತುಪಡಿಸಿ ಬೇರೆ ಏನಾರು ಕೆಲಸಗಳಿಗೆ ಉಪಯೋಗಿಸ್ಕೊತಿದ್ದೀರಾ?
ಹಾಂ, ಕೆಲಸ ಕೊಡ್ತಾರೆ ಸರ್.
ಹ್ಞೂ ಸರ್, ಬೇಸ ಕೆಲಸಕ್ಕೆ ಹೊಡಿತೀವಿ ಸರ್, ಕೆಲಸ ಹೊಡಿತೀವಿ, ಮಳ್ಳು ಗಾಡಿ ಹೊಡ್ತೀವಿ, ಮಳ್ಳು ಹೊಡಿತಿದೆ, ಅದರಲ್ಲಿ ಏನಿದೆಲ್ಲ
ಅಂದರೆ ಸರ್, ಆ ಒಂದು ಕೆಲಸ ಮಾಡಬೇಕಾದ್ರೂ ಮತ್ತು ಈ ರೇಸ್ಗಳಲ್ಲೂ ಯಾವ ರೀತಿ ವ್ಯತ್ಯಾಸ ಅಂತ ಕಾಣ್ತೀರಾ ಸರ್ ಕಾಜಲಲ್ಲಿ?
ಸರ್.
ಆ ಥರ ಕೆಲಸ ಮಾಡ್ಬೇಕಾದ್ರೆ ಏನು ಇದು ಮಾಡಲ್ಲ ಸರ್. ಮನೆ ಹತ್ರ ಕೆಲಸ ಮಾಡ್ಬೇಕಾದ್ರೆ ಸುಮ್ಮನೆ ಇರುತ್ತೆ. ಮನೆಗೆ ಇವ್ರಿಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡೈತೆ. ಇವ್ರು ಒಬ್ಬರಿದ್ರೆ ಏನು ಗಲಾಟೆ ಮಾಡಲ್ಲ, ಸುಮ್ಮನೆ ಇರುತ್ತೆ. ಬೇರೆ ಯಾರು ಬಂದರೆ ಸ್ವಲ್ಪ ರ್ಯಾಶು.
ಹೆಸ್ರೇನು ಸರ್ ಅವರು?
ಪೋತಣ್ಣ.
ಪೋತಣ್ಣ ಅಂತೇಳಿ. ಸರ್, ನೀವು ಮನೆಯಲ್ಲಿ ಅದನ್ನು ನೋಡ್ಕೊತ ಇರ್ತೀರ ಪ್ರತಿನಿತ್ಯ, ಅದ್ರದ್ದು ಎಲ್ಲ ಟೇಕ್ ಕೇರ್ ಎಲ್ಲ ಅವರೇ ಇರ್ತಾರೆ.
ಫ್ಯಾಮಿಲಿಲಿ ಈಗ ಹೆಣ್ಮಕ್ಳಾಗಲಿ ಪಾಪುಗಳಾಗಲಿ ಇವರು ಬಂದಾಗ ಯಾವ ರೀತಿ ವರ್ತನೆ ಇರುತ್ತೆ ಸರ್?
ಏನು ಮಾಡೋದು ಸರ್, ಮನೆಯಲ್ಲಿ ತುಂಬ ಸೈಲೆಂಟು. ಅದರಲ್ಲಿ ಮೊದಲಿಗೂ ಇವಾಗೂ ಫುಲ್ಲು ಸೈಲೆಂಟು. ಆ ಥರ ಏನು ಗಲಾಟೆ ಗಿಲಾಟೆ ಏನು ಮಾಡೋಣ, ಮನೆ ಹತ್ರ ಸುಮ್ಮನೆ ಸೈಲೆಂಟಾಗಿರ್ತಾನೆ, ಏನು ಮಾಡೋದು. ಯಾರೋ ಹೊಸಬ್ರು ಬಂದರೆ ಸ್ವಲ್ಪ ಗಾಬರಿ
ಸರ್. ತುಂಬ ದೂರದ ಸ್ಟೇಟ್ಗಳಿಂದ ಎಲ್ಲ ಬಂದು ಭಾಗವಹಿಸ್ತಿರ್ತೀರ, ತುಂಬ ಖರ್ಚು ವೆಚ್ಚಗಳಾಗ್ತಾ ಇರ್ತವೆ. ಆ ಒಂದು ವೆಚ್ಚವನ್ನು ಯಾವ ರೀತಿ ಒಂದು ಭರಿಸೋದಕ್ಕೆ ಇದು ಮಾಡ್ತೀರಾ ಸರ್?
ಸರ್. ಹಂಗಂತ ವೆಚ್ಚ ಎಲ್ಲ ಲೆಕ್ಕ ಹಾಕಂಥದ್ದು ಇದರಲ್ಲಿ ಸರ್ ಇದೊಂದು ಕ್ರೇಜ್ ಅಷ್ಟೇ ರೇಸ್ ಅಂದರೆ. ಆದರೆ ನಾವು ರೇಸ್ ಮಾಡೋರಿಗೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಹೇಳ್ತೀವಿ, ಎಂಟ್ರಿ ಸ್ವಲ್ಪ ಕಮ್ಮಿ ಮಾಡಲಿ. ಯಾಕೆ ಅಂದರೆ ಈಗ ಆಂಧ್ರದಿಂದ 250 ಕಿಲೋಮೀಟ್ರ್ ನಾವು ಇಲ್ಲಿಗೆ ಬಂದಿದ್ದೀವಿ ಅಂದರೆ ಸರ್ 10,000 ಬಾಡಿಗೆ ಕೊಡಬೇಕು, 5,000 ಎಂಟ್ರಿ ಮಾಡ್ತಾರೆ. 5,000 ಎಂಟ್ರಿ ಅಂದರೆ 15,000 ಹುಡುಗರು ಖರ್ಚು ಒಂದು 5,000. ಅವು ಪ್ರೈಸ್ ಇಡಲಿ, ಅದು ಪ್ರೈಸಿಗೆ ತಕ್ಕಾಗ ಎಂಟ್ರಿ ಮಾಡಲಿ. ಎಂಟ್ರಿ ಸ್ವಲ್ಪ ಕಮ್ಮಿ ಇದ್ದರೆ ದೂರದಿಂದ ಬರೋರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಸರ್.
ಸರ್, ಕಾಜಲ್ನ ಇದುವರೆಗೂ ಯಾರಾದರೂ ಪರ್ಚೇಸ್ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರಾ?
ಬಂದಿದ್ದಾರೆ ಸರ್, ನಾವು ಕೊಡಲ್ಲ ಅಂತ ಹೇಳಿ.
ಈ ಒಂದು ಕ್ರೇಜು ಸರ್ ನಿಮಗೆ ಬರೋದಕ್ಕೆ ಕಾರಣ ಏನು ಸರ್?
ಕಾರಣ ಅಂದರೆ ಸರ್, ಅದು ಅವಾಗಲಿಂದ ಚಿಕ್ಕ ಏಜಲ್ಲ ಒಂದು ಮುಂಚೆಗೆ ಒಂದು ಜೊತೆ ಹಳೆ ಎತ್ತುಗಳಿದ್ವು, ಒಂದು ಸತಿ ಹಾಕಿದ್ವಿ, ಅವಾಗಲಿಂದ ಉಟ್ಕೊಂಡಿದ್ದು ಕ್ರೇಜ್ ಸರ್.
ಸರ್, ಈ ಒಂದು ನಿಮ್ಮ ಕ್ರೇಜ್ಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾವ ರೀತಿ ಸಪೋರ್ಟ್ ಇದೆ ಸರ್?
ತುಂಬ ಸಪೋರ್ಟ್ ಇದೆ ಸರ್. ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೆ ಇಲ್ಲಿವರೆಗೂ ಎಲ್ಲ ಬಂದೆಲ್ಲ ಮಾಡೋಕ್ಕಾಗಲ್ಲ ಸರ್. ಫ್ಯಾಮಿಲಿಯಲ್ಲಿ ನಾವು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮರಾಗಿರ್ಬೋದು, ಯಾರೇ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡ್ತಾರೆ. ಹೋಗ್ರಿ ಗೆಲ್ಕೊಂಬರ್ರಿ. ನಮ್ಮ ಊರವರು ಅಷ್ಟೇ ತುಂಬ ಸಪೋರ್ಟ್ ಇದೆ ಸರ್, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಆ ಸಪೋರ್ಟ್ ಇಲ್ಲ ಅಂದ್ರೆ ಇಲ್ಲಿವರೆಗೂ ಬರೋಕ್ಕೂ ಆಗಲ್ಲ.
ಈಗ ಸರ್, ಗೆದ್ದಂಥ ಸಂದರ್ಭದಲ್ಲಿ ಊರು ಹೋಗ್ತೀರಾ, ತುಂಬ ಸೆಲೆಬ್ರೇಷನ್ ಇರುತ್ತೆ.
ಹಾಂ,
ಆಗ ಆ ಊರಲ್ಲಿ ಇರುವಂಥ ಸಡಗರ ಸಂಭ್ರಮ ಯಾವ ರೀತಿ ಇರುತ್ತೆ?
ತುಂಬ ಹ್ಯಾಪಿ ಆಗಿರುತ್ತೆ ಸರ್. ಈಗ ಗೆದ್ದು ಬಂದೀವಿ ಅಂದರೆ ಊರವರೆಲ್ಲ ಖುಷಿ ಪಡ್ತಾರೆ. ಈಗ ನಾವು ರೇಸಿಗೆ ಬಂದಿದ್ದೀವಿ ಅಂದರೆ ಊರಿಂದ ಊರವರೆಲ್ಲ ಗ್ರಾಮಸ್ಥರು 100 ಸತಿ ಫೋನ್ ಮಾಡ್ತಾರೆ, ಏನದು ಏನದು ಅಂತ. ಅದರಲ್ಲೆಲ್ಲ ಮಾತಾಡೋಂಗಿಲ್ಲ ಸರ್.
ಈಗ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ತುಂಬ ಜನ ಇದಕ್ಕೆ ಫ್ಯಾನ್ಸ್ಗಳಿದ್ದಾರೆ, ಆಂಧ್ರದಲ್ಲೂ ಫ್ಯಾನ್ಸ್ಗಳಿದ್ದಾರೆ, ಕರ್ನಾಟಕದಲ್ಲೂ ಫ್ಯಾನ್ಸ್ಗಳಿದ್ದಾರೆ ಸರ್.
ಹಾಂ,
ಯಾವ ಒಂದು ನೀವು ರೇಸ್ಗಳಲ್ಲಿ ಭಾಗವಹಿಸ್ಬೇಕಾದ್ರೆ ತುಂಬ ಖುಷಿ ಕೊಡುವಂಥ ಪ್ಲೇಸ್ ಯಾವುದು ಸರ್?
ಅದೇ ಸರ್, 75,000 ಹೊಡೆದಿದ್ವಲ್ಲ ಪಾಯಿಂಟ್ ಗಾಡಿಯಲ್ಲಿ, ಅವತ್ತು ಅತಿ ಕಮ್ಮಿ ಸೆಕೆಂಡ್ ಅಂದರೆ ಎಲ್ಲ 28 ಸೆಕೆಂಡಿಗೆ ಪಾಸಾಗಿದ್ವು.
ಹಾಂ,
ಅವತ್ತು 21 ಸೆಕೆಂಡಿಗೆ 300 ಮೀಟ್ರ್ ಪಿಚ್ಚಲ್ಲಿ 21 ಸೆಕೆಂಡಿಗೆ ಪಾಸಾಗಿ ಅವತ್ತು ತುಂಬ ಹ್ಯಾಪಿ ಕೊಟ್ಟಿದ್ದ ದಿವಸ ಅಂದ್ರೆ ಅವತ್ತೇ ಸರ್.
ಅವತ್ತು ಸರ್. ನೀವು ಈ ಫ್ಯಾನ್ಸ್ಗಳು ಈಗ ರೇಸಲ್ಲಿ ಓಡ್ತಾ ಇರುತ್ತೆ, ಆ ಕಡದಲ್ಲಿ ಹೋಗ್ಬೇಕಾದ್ರೆ ಫ್ಯಾನ್ಸ್ಗಳು ಕೂಗ್ತಾ ಇರ್ತಾರೆ, ಹೆಸರು ಹಿಡಿದು ಕೂಗ್ ಆ ಒಂದು.
ತುಂಬ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ ಸರ್. ಕಾಜಲ್ ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅವ್ರಿಗೆಲ್ಲ ನಾವು ತುಂಬ ಚಿರಋಣಿಯಾಗಿರ್ತೀವಿ ಯಾವತ್ತು. ಅವರು ಇದೇ ರೀತಿ ನಮಗೆ ಪ್ರೋತ್ಸಾಹ ಮಾಡಲಿ, ಇದೇ ರೀತಿ ಅವ್ರ ಪ್ರೋತ್ಸಾಹ ಇದ್ದರೆ ಯಾವತ್ತು ಇವತ್ತು ಸೋತರು ಮುಂದೊಂದು ದಿವಸ ಪ್ರೈಸ್ ಹೊಡ್ತೀವಿ. ಅವ್ರ ಖುಷಿ ಯಾವ ಅವ್ರು ನಮಗೆ ಸಪೋರ್ಟ್ ಮಾಡೋದಕ್ಕೆ ಅವ್ರಿಗೆ ಯಾವತ್ತರ ಒಂದು ದಿವಸ ಖುಷಿ ಪಡಿಸೇ ಪಡಿಸ್ತೀವಿ ಸರ್.
ಸರ್, ಈ ಕಾಜಲ್ ಜೊತೆ ಯಾವ ಯಾವ ಪೇರ್ಗಳ ಜೊತೆ ಹಾಕಿದ್ರು ಸರ್ ಇದುವರೆಗೂ?
ಇದ್ರ ಜೊತೆಗೆ Jackie sir, Jackie golden pair, Jackie Siddarama. ಆದರೆ ಕಸಿ ಒಳಗೆ ಜಾಕಿ ಗೋಲ್ಡನ್ ಪೇರ್
ತುಂಬ ಫೇವ್ರೆಟ್ ಪೇರ್ ಯಾವುದು ಸರ್ ಇದಕ್ಕೆ?
ಜಾಕಿ.
ಜಾಕಿ. ಅದು ಎಲ್ಲೆಲ್ಲಿ ಪ್ರೈಸ್ ಮಾಡಿಕೊಟ್ಟಿದೆ ಸರ್?
ಅದು ಸರ್ ಆಂಧ್ರದಲ್ಲಿ 3 ಪ್ರೈಸ್ ಹೊಡೆದಿದೆ ಸರ್. ಅದು
ಇವತ್ತಿನ ಯಾವ್ದು ಪೇರ್ ಹಾಕಿದ್ದಾರೆ ಸರ್ ಇವತ್ತಿಗೆ?
ಇವತ್ತು ಗರುಡ ಹಾಕಿವಿ sir. Sir
sir, ಈ ಒಂದು ರೇಸ್ನ ಬಗ್ಗೆ ಹೇಳೋಕ್ಕೆ ಇವತ್ತು ರೌಂಡಲ್ಲಿ ಪಾಸಪ್ ಆಗಿ ಮುಂದೆ ಬಂದಿದ್ದೀರಾ, ಇನ್ನೇನು ಫೈನಲ್ ಕೆಲವೇ ನಿಮಿಷಗಳಲ್ಲಿ ಸ್ಟಾರ್ಟ್ ಆಗ್ಬೋದು ಅನಿಸುತ್ತೆ. ಈ ಒಂದು ರೇಸ್ಗೆ ನಿಮಗೂ ಶುಭ ಕೋರ್ತಾ ನಿಮ್ಮ ರಾಸು ಗೆಲ್ಲಿ ಅಂತೇಳಿ ನಾವು ಕೂಡ ನಮ್ಮ ಚಾನಲ್ ಕಡೆಯಿಂದ ಹಾರೈಸ್ತೀವಿ sir.
thank you sir, thanks.
Thank you sir.